ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಮಾಘಮಾಸದಲ್ಲಿ ಮಾಘಮಾಸ ಪುರಾಣವನ್ನು ಪಾರಾಯಣ ಮಾಡ್ತಾ ಇದ್ದೇವೆ. ಹಿಂದಿನ ಅಧ್ಯಾಯದಲ್ಲಿ ವಸಿಷ್ಠರು ಶಿವನು ಪಾರ್ವತಿಗೆ ತಿಳಿಸಿದಂತಹ ಜಿಪುಣನು ಕ್ರೂರಿಯೂ ಆಗಿದ್ದಂತಹ ವ್ಯಾಪಾರಿಗೆ ಹೆಂಡತಿಯಿಂದ ಮಾಡಿದಂತಹ ಒಂದು ದಿನದ Maghsnanada ಫಲದಿಂದ ವೈಕುಂಠ ಪ್ರಾಪ್ತಿಯಾದಂತಹ ಕಥೆಯನ್ನು, Maghsnanada ಮಹತ್ವವನ್ನು ದಿಲೀಪರಾಜನಿಗೆ ವಿವರಿಸಿದ್ದರು. ಇಂದು ಹತ್ತೊಂಬತ್ತನೇ ಅಧ್ಯಾಯದ ಪಾರಾಯಣ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಏಕೋನವಿಂಶೋಧ್ಯಾಯ ಏಕಾದಶಿಯ ಮಹಿಮೆ. ಸಂವತ್ಸರದಲ್ಲಿ ಬರುವಂತಹ ಹನ್ನೆರಡು ಮಾಸಗಳಲ್ಲಿ ಮಾಘಮಾಸ ಅತ್ಯಂತ ಮಹತ್ವವಾದದ್ದು. ಅಂತಹ ಮಾಸದಲ್ಲಿ ನದಿಯಲ್ಲಾಗಲಿ ಸರೋವರದಲ್ಲಾಗಲಿ ಇದ್ಯಾವುದೂ ಅನುಕೂಲವಿಲ್ಲದಿದ್ದರೆ ಬಾವಿಯ ನೀರಲ್ಲಾದರೂ ಸ್ನಾನವನ್ನು ಮಾಡಿದರೆ ಸಕಲ ಪಾಪಗಳು ಬಿಟ್ಟು ಹೋಗುತ್ತವೆ ಅಂತ ಮಾಘಪುರಾಣದಲ್ಲೇ ಹೇಳಲಾಗಿದೆ. ಬಹಳ ಹಿಂದೆ ಅನಂತನೆಂಬ ವಿಪ್ರೋತ್ತಮನು ಯಮುನಾ ನದಿ ತೀರದಲ್ಲಿನ ಅಗ್ರಹಾರದಲ್ಲಿ ವಾಸಿಸುತ್ತಾ ಇದ್ದನು. ಆತನ ಪೂರ್ವಿಕರೆಲ್ಲರೂ ಶ್ರೇಷ್ಠ ಜ್ಞಾನಿಗಳು, ತಪೋಶಾಲಿಗಳು, ದಾನ ಧರ್ಮಗಳನ್ನು ಮಾಡಿ ಅತ್ಯಂತ ಕೀರ್ತಿವಂತರಾಗಿದ್ದರು. ಬಹಳ ನಿಷ್ಠೆಯಿಂದ ಉಪವಾಸದಿಂದ ಏಕಾದಶಿ ವ್ರತಾಚರಣೆಗಳನ್ನು ಮಾಡ್ತಾ ಇದ್ದರು. ಆದರೆ ಅನಂತ ಚಿಕ್ಕಂದಿನಿಂದಲೂ ಬಹಳ ತುಂಟ, ಹಠವಾದಿ. ಆತನ ತಂದೆ ತಾಯಿಯರ ಭಯದಿಂದ ಸ್ವಲ್ಪ ಮಟ್ಟಿಗಷ್ಟೇ ವಿದ್ಯಾಭ್ಯಾಸವನ್ನು ಕಲಿತಿದ್ದನು. ಕೆಟ್ಟ ಸಹವಾಸದಿಂದ ಅನೇಕ ದುರ್ಗುಣಗಳನ್ನು ಕಲಿತು ಮದ್ಯ ಮಾಂಸ ಸೇವನೆಯಿಂದ ಮನೆಯಲ್ಲಿ ಹೆಂಡತಿಗೆ ಕಿರುಕುಳವನ್ನು ಕೊಡೋದಲ್ಲದೆ ಹೆತ್ತ ಮಕ್ಕಳನ್ನೇ ಮಾರುತ್ತಾ ಇದ್ದನು. ಹೇಗೋ ಕೆಟ್ಟ ದಾರಿಯಿಂದ ಸಂಪಾದಿಸಿ ಧನವಂತನಾಗಿ ಬೆಳೆದನು. ಕಾಲಾನಂತರ ವೃದ್ಧಾಪ್ಯಕ್ಕೆ ಬಂದನು. ತನ್ನ ಬಳಿ ಇರುವಂಥ ಹಣದಿಂದ ತಾನೂ ತಿನ್ನುತ್ತಿರಲಿಲ್ಲ, ಹಾಗೆ ಬೇರೆಯವರಿಗೂ ಕೊಡುತ್ತಾ ಇರಲಿಲ್ಲ. ಒಂದು ದಿನ ರಾತ್ರಿ ಮಲಗುವಾಗ ಇದ್ದಕ್ಕಿದ್ದ ಹಾಗೆ ಅವನಿಗೊಂದು ಚಿಂತೆ ಕಾಡಿ ರಾತ್ರಿಯೆಲ್ಲ ಮಲಗಲೇ ಆಗಲಿಲ್ಲ. ಅದೇನೆಂದರೆ, ತಾನೆಂಥ ಕ್ರೂರಿ, ವಯಸ್ಸಿದ್ದಾಗ ಎಂತಹ ಪಾಪಕರ್ಮಗಳನ್ನು ಮಾಡಿದ್ದೇನೆ, ಹಣದ ಆಸೆಗಾಗಿ ಮಕ್ಕಳನ್ನೇ ಮಾರಿಕೊಂಡೆ, ಧನಬಲ ಅಂಗಬಲದಿಂದ ಕಣ್ಣಿದ್ದು ಕುರುಡನಾದೆ, ಸದಾಕಾಲ ರಕ್ಷಿಸುವ ಭಗವಂತನಿಗಂತೂ ಒಂದು ದಿನವೂ ಕೈ ಮುಗಿಯಲಿಲ್ಲ, ಮನಸ್ಸಿನಿಂದ ಧ್ಯಾನಿಸಲೂ ಇಲ್ಲ, ಒಂದು ದಿನವೂ ನಾನು ಏಕಾದಶಿ ವ್ರತಾಚರಣೆಯನ್ನು ಸಹ ಅನುಸರಿಸಲಿಲ್ಲ, ವಯಸ್ಸಾದ ಕಾಲದಲ್ಲಿ ಮುಕ್ತಿಯನ್ನು ಪಡೆಯುವಂತಹ ಯಾವ ಒಳ್ಳೆಯ ಕೆಲಸವನ್ನು ಮಾಡದೆ ಹೋದನಲ್ಲ ಅಂತ ಪಶ್ಚಾತ್ತಾಪ ಪಡುತ್ತಾ ಇದ್ದನು. ಯಾವುದೇ ಒಂದು ಜೀವಿಗಳಿಗಾಗಲಿ ಮನುಷ್ಯನಿಗಾಗಲಿ ಎಲ್ಲ ದಿನಗಳು ಒಂದೇ ರೀತಿಯಾಗಿ ಇರುವುದಿಲ್ಲ ಅನ್ನುವುದಕ್ಕೆ ಈತನಿಗೆ ಒದಗಿ ಬಂದಂತಹ ಸಂಕಷ್ಟವೇ ಸಾಕ್ಷಿ. ಯಾರಿಗೂ ಕೊಡದೆ ತಾನೂ ಉಪಯೋಗಿಸದೆ ಬಚ್ಚಿಟ್ಟಿದ್ದಂತಹ ನಗದು ಚಿನ್ನಾಭರಣ ಎಲ್ಲವನ್ನ ಒಂದು ದಿನ ರಾತ್ರಿ ಕಳ್ಳರು ದೋಚಿಕೊಂಡು ಹೋಗಿದ್ದರು. ಅನಂತನು ನಿದ್ರೆಯಿಂದ ಎದ್ದು ನೋಡಿದಾಗ ಬಾಗಿಲು ಒಡೆದು ಯಾರೋ ಸಂಪತ್ತನ್ನು ಅಪಹರಿಸಲ್ಪಟ್ಟಿರುವುದು ತಿಳಿಯಿತು. ಅನ್ಯಾಯವಾಗಿ ಕೂಡಿಟ್ಟ ಸಂಪತ್ತೆಲ್ಲ ಪರರ ಪಾಲಾಯಿತಲ್ಲ ಎಂದು ದುಃಖಿಸಿದನು. ಆಗ ಆತನಿಗೆ ತನ್ನ ಹಿರಿಯರು ಹೇಳಿದಂತಹ ನೀತಿ ನೆನಪಿಗೆ ಬಂದು ತಾನು ಇಷ್ಟು ಕಾಲ ಮಾಡಿದಂತಹ ಪಾಪಕ್ಕೆ ಪ್ರಾಯಶ್ಚಿತ್ತವನ್ನು ಕೋರತೊಡಗಿದನು. ಅದೇ ಚಿಂತೆಯಲ್ಲಿದ್ದ ಅನಂತನು ಮಾಘ ಮಾಸದ ಏಕಾದಶಿಯ ದಿವಸ ಪ್ರಾತಃ ಕಾಲದಲ್ಲಿ ಯಮುನಾ ನದಿಯಲ್ಲಿ ಮಾಘ ಸ್ನಾನವನ್ನು ಮಾಡಿದನು. ಇದರಿಂದ ಆತನಿಗೆ ಮಾಘ ಸ್ನಾನದ ಫಲ ಪ್ರಾಪ್ತಿಯಾಯಿತು. ನದಿಯಲ್ಲಿ ಮುಳುಗಿ ಒದ್ದೇ ಬಟ್ಟೆಯಲ್ಲಿಯೇ ನದಿ ದಡದಲ್ಲಿ ಬಂದು ಕುಳಿತು ಆ ಕೊರೆಯುವ ಚಳಿಯಲ್ಲಿ ನಡುಗುತ್ತಾ ಅವನ ದೇಹವೆಲ್ಲ ಮರಗಟ್ಟುವಂತಾಯಿತು. ಆಗ ಕೊನೆಯದಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿದನು. ನಂತರ ನಾರಾಯಣ ನಾರಾಯಣ ಎನ್ನುತ್ತಿದ್ದ ಹಾಗೆ ಆತನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಆ ಒಂದು ದಿನವಾದರೂ ನದಿ ಸ್ನಾನ ಮಾಡಿ ಒಂದು ಬಾರಿಯಾದರೂ ಭಗವಂತನನ್ನ ಸ್ಮರಿಸಿದ್ದರಿಂದ ವೈಕುಂಠಲೋಕ ಪ್ರಾಪ್ತಿಯಾಯಿತು ಎಂದು ವಸಿಷ್ಠರು ದಿಲೀಪ ಮಹಾರಾಜನಿಗೆ ತಿಳಿಸುತ್ತಾರೆ. ಕೇಳಿದೆಯ ದಿಲೀಪ ಮಹಾರಾಜ, ಪ್ರತಿಯೊಬ್ಬ ಮನುಷ್ಯನು ತನ್ನ ಜೀವಿತಾವಧಿಯಲ್ಲಿ ಏಕಾದಶಿ ವ್ರತವನ್ನು ಕೈಗೊಳ್ಳಬೇಕು. ಯಾರೆಲ್ಲ ಮಾಘ ಮಾಸದಲ್ಲಿ ಬರುವಂತಹ ದಶಮಿ, ಏಕಾದಶಿ, ದ್ವಾದಶಿ, ಪೌರ್ಣಮಿಯ ದಿವಸಗಳಲ್ಲಿ ಮಾಘ ಸ್ನಾನವನ್ನು ಮಾಡುತ್ತಾರೋ, ಯಾರೆಲ್ಲ ಶ್ರೀಹರಿಯನ್ನು ಆರಾಧಿಸುತ್ತಾರೋ ಅವರಿಗೆ ವೈಕುಂಠ ಲೋಕ ಪ್ರಾಪ್ತಿಯಾಗುವುದು. ಒಂದು ತಿಂಗಳ ಅವಧಿಯಲ್ಲಿ ಮಾಡಲು ಸಾಧ್ಯವಿಲ್ಲದವರು ಈ ಪ್ರಮುಖವಾದಂತಹ ದಿವಸಗಳಲ್ಲಿ ಮಾಡಬೇಕು. ಈ ಪ್ರಮುಖವಾದ ದಿವಸಗಳಲ್ಲಿ ಮಾಡಲು ಸಾಧ್ಯವಿಲ್ಲದವರು ಭಾನುವಾರದ ದಿವಸಗಳಲ್ಲಿ ಆದರೂ ಮಾಘ ಸ್ನಾನವನ್ನು ಮಾಡಿ ವಿಷ್ಣುವನ್ನು ಆರಾಧಿಸಬೇಕು. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಏಕೋನವಿಂಶೋಧ್ಯಾಯ. ಮುಂದಿನ ಅಧ್ಯಾಯದಲ್ಲಿ ಯಾರಿಗೆಲ್ಲ ಮಾಘ ಏಕಾದಶಿಯ ಫಲ ದೊರೆಯಿತು ಅನ್ನುವಂತಹ ವಿಷಯವನ್ನು ಪಾರಾಯಣ ಮಾಡೋಣ. ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.